ನಮ್ಮ ಮುಲ್ಬಾಗಿಲ್ ತಾಲೂಕಿನ ಕೊಡುಮಲೆಯಲ್ಲಿ ನಮ್ಮ ಗಣೇಶ ದೇವಸ್ಥಾನದ ಎಲ್ಲ ಕಂಪ್ನಿಯವರು ಸೇರಿ ಈ ಬ್ರಹ್ಮರಸೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಕಾರ್ಯಕ್ರಮಕ್ಕೆ ನಮ್ಮ ಮುಲು ಕುಡುಮಲೆ ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ನಮ್ಮನ್ನು ಆಹ್ವಾನಿಸಿದ್ದಾರೆ ಅದಕ್ಕೆ ನಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ನಮ್ಮ ಕುಡುಮಲೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ನಂತರ ಬೇರೆ ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ ಅಷ್ಟೊಂದು ಇಲ್ಲಿ ಪವಿತ್ರವಾದಂತ ಸ್ಥಳವಾಗಿರುತ್ತೆ ಅದರಿಂದ ಎಲ್ಲ ಭಕ್ತವ ಭಕ್ತಾದಿಗಳು ಕೂಡ ಆ ಸ್ವಾಮಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಬೇಡ್ಕೊಂತೀನಿ ನಮ್ಮ ಮುಳಬಾಗಲ ತಾಲೂಕಿನ ಮತ್ತು ಕರ್ನಾಟಕ ರಾಜ್ಯದ ಎಲ್ಲ ಭಕ್ತಾದಿಗಳು ಕೂಡ ಒಳ್ಳೇದು ಮಾಡಲಿ ಒಳ್ಳೆ ಬೆಲೆ ಆಗ್ಲಿ ಈ ವರ್ಷದಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ಶುಭ ಆರೈಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಪ್ರಸಿದ್ಧ ನಮ್ಮ ಮುಳಬಾಗಲ್ ತಾಲೂಕಿನ ಕೂಡುಮಲೆ ಅಥವಾ ಕುರುಡುಮಲೆ ಗ್ರಾಮದಲ್ಲಿ ಬ್ರಹ್ಮರಹೋತ್ಸವ ವಿನಾಯಕನ ಬ್ರಹ್ಮರೋತ್ಸವ ಇದ್ದು ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರಾದಂತ ಕೂರ್ಜಿ ಮಂಜುನಾಥರವರು ನಮ್ಮ ಮುಳಬಾಗಲ್ ತಾಲೂಕಿನ ನಾಯಕರಾದಂತ ವಿ ಆದನಾರಾಯಣರವರು ವಿಧಾನ ಪರಿಷತ್ ಸದಸ್ಯರಾದಂತಹ ಅನಿಲ್ ಕುಮಾರ್ ಮತ್ತು ನಮ್ಮ ತಾಲೂಕಿನ ಎಲ್ಲ ಹಿರಿಯರು ಎಲ್ಲಾ ನಾಯಕರು ಇವತ್ತು ಭ್ರಮಾರೋಸೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸೊ ಎಲ್ಲ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಭಗವಂತ ಪ್ರಾರ್ಥನೆ ಮಾಡ್ದ ಈ ಒಂದು ವಿಶ್ವ ಪ್ರಸಿದ್ಧ ಕೂಡುಮಲೆಯಲ್ಲಿ ಅನೇಕ ವರ್ಷಗಳಿಂದ ದೇವಾನ ದೇವತೆಗಳಿಂದ ಪ್ರತಿಷ್ಠಾಪನೆ ಆಗಿರತಕ್ಕಂತಹ ವಿನಾಯಕನ ಒಂದು ಭ್ರಮರೋತ್ಸೋತ್ಸವ ಇವತ್ತು ಅತ್ಯಂತ ಅರ್ಜುಂಭಣೆಯಿಂದ ನೆರವೇರಿ ಇಡೀ ಸುಮಾರು ರಾಜ್ಯಗಳು ಇಡೀ ದೇಶದಿಂದ ಅನೇಕ ಭಾಗಗಳಿಂದ ಇಲ್ಲಿ ಒಂದು ದಿವಸ ಈ ಒಂದು ಬ್ರಹ್ಮಾರೋತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ ನಮ್ಮ ತಾಲೂಕಿಗೆ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ ಈ ವರ್ಷ ಹೆಚ್ಚಾಗಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳಿ ಭಗವಂತನ ಪ್ರಾರ್ಥನೆ ಮಾಡಿ ಎಲ್ರಿಗೂ ಶುಭವನ್ನು ಕೋರುತ್ತೆ ಕೂಳ್ಮಲೆ ಗಣಪತಿ ಅಂದರೆ ಇಡೀ ರಾಜ್ಯಸಭೆ ಮತ್ತು ವಿಧಾನಸಭೆ ಕೇಂದ್ರ ಕೇಂದ್ರದಲ್ಲಿ ಕೂಡ ಇವತ್ತು ಕುಡ್ಮಲೆ ಸ್ವಾಮಿಯನ್ನ ಉದಾಹರಣೆಗಳಿದೆ ಉದಾಹರಣೆ ಕುಡುಮಲೆ ಯಾಕಂದ್ರೆ ಅಂದ್ರೆ ಗಣಪತಿಯಿಂದ ಅರ್ಜುನ ಅವರೆಲ್ಲ ಪ್ರತಿಷ್ಠಾಪನೆ ಮಾಡತಕ್ಕಂತ ಒಂದು ದೇವಸ್ಥಾನ ಇದು ಪುರಾತನ ದೇವಸ್ಥಾನ ಸಾಲಿಗ್ರಾಮ ಗ್ರಾಮ ಇದು ಅದರಿಂದ ಏನ್ ಕುಡುಮಲೆಯಲ್ಲಿ ಇವತ್ತು ಕುಡುಮಲೆ ಅನ್ನೋದಕ್ಕೆ ಒಂದು ಹೆಸರು ಇದೆ ಅದಕ್ಕೆ ಬಹಳ ಚೆನ್ನಾಗಿ ನಮ್ಮ ಬ್ರಾಹ್ಮಣರು ಹೇಳ್ತಾರೆ ಅದಕ್ಕೆ ನಮ್ಮ ರವಿ ಚೆನ್ನಾಗಿ ಆದ್ರೆ ವಿಶೇಷವಾಗಿ ಇವತ್ತು ಕುಡ್ಮಲೆ ಎಲ್ಲಾ ಭಕ್ತಾದಿಗಳು ಎಲ್ಲಾ ರಾಜ್ಯ ಮಟ್ಟದಿಂದ ಎಲ್ಲಾ ಕೇಂದ್ರಗಳಿಂದ ಕೂಡ ಬಂದಿರ್ತಕ್ಕಂಥ ಒಂದು ಉದಾಹರಣೆಗಳಿದೆ ಇಲ್ಲಿ ಯಾಕಂದ್ರೆ ನೆನ್ನೆ ಜಾಸ್ತಿ ಇದೆ ನಿನ್ನೆ ಮುಳುಮಾನ ಹಬ್ಬ ಇರುವುದರಿಂದ ನನ್ನ ಹಬ್ಬ ಜಾಸ್ತಿ ಹಬ್ಬದ ದಿವಸ ಜಾಸ್ತಿ ಜನ ಬಂದಿದ್ದಾರೆ ಇವತ್ತು ಅದೇ ರೀತಿ ರಥೋತ್ಸವಕ್ಕೆ ಬಹಳ ವಿಜೃಂಭಣೆಯಿಂದ ಇವತ್ತು ರಥೋತ್ಸವ ನಡೆಯುತ್ತದೆ ಆ ರಥೋತ್ಸವಕ್ಕೆ ಇವತ್ತು ನಮ್ಮ ನಮ್ಮ ಈ ನಾಯಕರಾದಂಥ ಕೊತ್ತೂರು ಮಂಜಣ್ಣ ಅವರು ನಮ್ಮ ಮುಳುಬಾಲ್ ತಾಲೂಕಿನ ನಾಯಕರಾಗಿರ್ತಕ್ಕಂಥ ಆದಿರಪ್ಪ ಅವರು ನಮ್ಮತ್ತ ಶಿವಣ್ಣ ಮತ್ತು ರಾಜೇಂದ್ರ ಗೌಡರು ಮತ್ತೆ ಎಲ್ಲಾ ನಮ್ಮ ನಾಯಕರುಗಳು ಎಲ್ಲಾ ಪಕ್ಷಾತೀತವಾಗಿ ಇವತ್ತು ಒಳ್ಳೆ ಕಾರ್ಯಕ್ರಮವನ್ನು ನಡೆದು ಇದಕ್ಕೆ ಬಂದಿರತಕ್ಕಂತ ಎಲ್ಲ ಸಮಸ್ತ ನಾಗರಿಕರಿಗೆ ಏನು ಇವತ್ತು ಗಣೇಶನ ಹಬ್ಬ ನಿನ್ನೆ ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸಲ್ಲಿಸ್ತಾ ಏನು ಇವತ್ತು ಏನು ಇವತ್ತು ನಮ್ಮ ನಾದನಾರಾಯಣಪ್ಪ ಅವರು ಬಂದು ದರ್ಶನ ಮಾಡ್ಕೊಳ್ತಾರೆ ಆ ಭಗವಂತ ಆ ಕುಣ್ಮ ಗಣಪತಿ ಯಾಕಂದ್ರೆ ಎಲ್ಲ ಎಲ್ಲ ಲೋಕಸಭೆ ನಿಂತು ಎಲ್ಲಾ ಎಲ್ಲ ರಾಜ್ಯಸಭೆಗೆ ನಿಂತ್ಕೊಳ್ತಾರೆ ಎಲ್ ಎಲ್ಲಿ ನಿಂತ್ಕೊಳ್ತಾರೆ ಎಲ್ಲರೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ ಉದಾಹರಣೆಗೆ ಎಷ್ಟೇ ಇದೆ ನಾವು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗಿದ್ರೆ ಎಲ್ಲ ಎಮ್ ಎಲ್ ಎಂಪಿಗಳಾಗ ಮಂತ್ರಿಗಳಾಗಿದ್ದಾರೆ ಅದೇ ಇವತ್ತು ನಮಗೆ ಹದಿನೇಳಪ್ಪ ಅವರು ಬಂದು ಅವರು ಆಶೀರ್ವಾದ ಪದಿಡ್ತಾರೆ ನಮ್ಮ ಸ್ವಾಮಿ ಗಣಪತಿ ಆಶೀರ್ವಾದ ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಅವ್ರಿಗೂ ಆಶೀರ್ವಾದ ಸಿಕ್ಕಲಿ ಅಂತ ಬಾಯಿಸ್ತಾ ಏನು ಇವತ್ತು ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ನಾಯಕರಿಗೂ ಇಲ್ಲಿ ಪತ್ರಿಕಾ ಮಾಧ್ಯಮದ ಬಂದಿಸಿ ನಾನು ಮಾತನ್ನ ಮುಕ್ತಾಯ ಮಾಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ